ಹಾಯ್, ನಮಸ್ಕಾರ, welcome back to my YouTube channel. ನಾಳೆ ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ನಾವಿವತ್ತು ಶಾಪಿಂಗ್ ಅಂತ ಹೊರಗಡೆ ಹೋಗಿದ್ವಿ. ಸೊ ಇಲ್ಲಿ ನಾವು ಸೀರೆನ ತಗೋತಾ ಇದ್ದೀವಿ. ಸೀರೆ ಇಲ್ಲಿ ಪ್ರತಿಯೊಂದು ಸೀರೆನೂ ತುಂಬಾ ಚೆನ್ನಾಗಿತ್ತು. ಸೊ ನಾವು ತೊಗೊಂಡಿರೋ ಸೀರೆ ಮುಂದೆ ತೋರಿಸ್ತೀನಿ ನಿಮಗೆ. ಸೊ ಇದರಲ್ಲಿ ನಿಮಗೆ ಯಾವ ಸೀರೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ನಾವು ಹಾಗೆ ಎಲ್ಲ ಸೀರೆನ ನೋಡ್ತಾ ಇದ್ವಿ. ಒಂದಕ್ಕಿಂತ ಒಂದು ಸೀರೆಗಳು ಚೆನ್ನಾಗೇ ಇದ್ವು. ಯಾವ್ದು ನೋಡಿದ್ರೂ ಎಲ್ಲ ತೊಗೋಬೇಕು ಅಂತ ಅನ್ನಿಸ್ತಾ ಇತ್ತು ನಮಗೆ.
ಇದು 50, ಇದು ಮೂರು ಅದ ಮೇಡಮ್.
ನಾವು ಬಟ್ಟೆ ತೊಗೊಂಡ್ಮೇಲೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಳಸ ಇರಲಿಲ್ಲ. ಸೊ ಕಳಸ ತೊಗೋಬೇಕು ಅಂತ ಹೇಳಿ ಕಳಸ ತೊಗೊಳ್ಳೋಣ ಅಂತ ಹೋಗಿದ್ವಿ. ಸೊ ನಮಗೆ ಬೇಕಾಗಿದ್ದು ಗೆಜ್ಜೆ ಕಳಸ. ಸೊ ಅವರು ಗೆಜ್ಜೆ ಕಳಸನ ತೋರಿಸ್ತಾ ಇರಲಿಲ್ಲ, ಅದಕ್ಕೆ ನಾವು ಬೇರೆ ಕಳಸನ ನೋಡ್ರಿ ಅಂತ ತೋರಿಸ್ತಾ ಇದ್ರು. ಸೊ ನಾ ಈ ಒಂದು ಕಳಸ ಬೇಡ, ನಮ್ಗೆ ಗೆಜ್ಜೆ ಕಳಸನ ಬೇಕು ಅಂತ ಹೇಳಿ ಗೆಜ್ಜೆ ಕಳಸನ ನೋಡಿಕೊಂಡು.
ಅಂಟೆಗಿದೆ ಮತ್ತೆ ಚಾರ್ಜ್ ಇದೆ.
ಗೆಜ್ಜಿ ಕಳಿಸಿರಿ, ಗೆಜ್ಜಿ ಕಳಿಸಿ ಅಂದ್ರೆ ಯಾವ್ರಿ ಅವು?
ಇವ್ರ ಇಂಥವ್ರೆ ಇಂಥವ್ ಬೇಕ್ರಿ ನೋಡಿ ಬರ್ರಿ.
ಹಾಂ, ಅವು ತೋರಿಸ್ರಿ, ಸಣ್ಣ ತೋರಿಸ್ರಿ ಅದು.
ತಗೊಂಬರ್ರಿ ನೋಡಮ್.
ಅದಕ್ಕೆ ದೊಡ್ಡದ ರೀ, ಮತ್ತು ಮೂರು ನಮ್ನ ಅವ್ರಿ ಇದ್ರಾಗ.
ಹಿಡ್ಕೊ. ಇಂಥದ್ರಾಗ ಚಂದ ಅನಸ್ತತಿ.
ಇದಕ್ಕೆ ಜರ ಸಣ್ಣ ದೊಡ್ಡದ್ರಿ, ಅದಕ್ಕೆ ಮತ್ತು ಜರ ದೊಡ್ಡದು. ಮೂರು ನಮ್ನ ಇಲ್ಲ ರೀ, ಅಷ್ಟೇ
ಸ್ವಲ್ಪ ಬಾಯಿ ಆಗ್ಲಿದ್ದಿ ಬರುದಿಲ್ಲನ್ರಿ, ಮತ್ತು ಕಾಯಿ ಹಿಡಿಬೇಕಲ್ರಿ.
ಕಾಯಿನೇ ಕುಂದ್ರಂಗಿಲ್ರಿ ಇದ್ರಾಗ.
ಅಷ್ಟೇ ಬರ್ತಾವೆ. ಬರೋದು ಅಷ್ಟೇ ಬರ್ತಾವೆ, ಅಲ್ಲಿ ಬರಲ್ಲ.
ಅಂದ್ರೆ ಎಲ್ಲರೂ ಸುಲ್ದಿದ್ ಕಾಯಿ ಇಡ್ತಾರಲ್ಲ, ಅವ್ರಿಗೆ ನಡೀತದದು. ನಾವು ಸುಲ್ದಿದ್ ಕಾಯಿ ಇಡುದಿಲ್ಲಲ್ಲ.
ಹಾಂ, ಬರ್ತಾರೆ ರೀ.
ಮ್ಯಾಲ ಏನ್ ಸೌಂಡ್?
ಗೆಜ್ಜೆ ಇಟ್ಟಾರ, ಅದಕ್ಕೆ ಗೆಜ್ಜೆ ಕಳಸಿದು.
ಇವು ಗೆಜ್ಜೆ ಇರ್ತಾವೆ. ಏಟೈತ್ರಿ?
ಹ್ಮ್ ಹ್ಮ್.
ಮಾಲಕ್ರಿಗೆ ಹೇಳೋದೈತ್ರಿ.
ಅವ್ರು ಹೋದ್ರ ಊಟದ ಟೈಮ್ ಆಗೈತೆ ಅಂತ ಹೇಳಿ ಹೋದ್ರು.
ಏ ಬರ್ತಾರೆ ಅವ್ರ ಮಾಲಕ್ರು.
ಎಷ್ಟ್ ಚಂದ ಐತ್ ನೋಡದು ಗೆಜ್ಜೆ, ಗಲ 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 ಅಂತ
ಅವ್ರ ಊಟಕ್ಕೆ ಇನ್ನ ದೊಡ್ಡ ಮಾಲಕರು ಬರ್ತಾರೆ.
ಚಂದ ಐತಿ. ರೇಟ್ ಕೇಳ.
ರೇಟ್ ಏನು?
ರೇಟ
ಉಪ್ಪು 1050.
1050 ಬರ್ತದೆ.
ಈಗ ಎಲ್ಲ ಇಲ್ಲಿ ಮುಗೀತು ಈಗ.
ಅಲ್ಲಿ ಇರಲ್ರಿ.
ಇದು ಏನ್ರಿ ಲಕ್ಷ್ಮೀದು ಇದು ಏನ್ರಿ? ಇದು ಏನು ಛತ್ರ ಐತಿ?
ಅದು ತೊಟ್ಟಲ್ ಟೈಪ್ ಪೂಜೆ ಮಾಡೋದು.
ಇದು ಎಲ್ಲೇ ನೋಡಿದ್ನಲ್ಲ ನಾ ಇದನ್ನ.
ಮೊನ್ನೆ ಅದ್ರಾಗ ತೋರ್ಸಾಕ್ತಿದ್ರಲ್ಲವ ಅದನ್ನ. ಏಟ್ರಿ ಅದಕ್ಕ?
ಅವು ಅವು ಬೇರೆ ಇವು.
ಹೇಳ್ರಿ, ಹೆಸರು ಹೇಳ್ರಿ. ಹಚ್ಕೊಡ್ರಿ ಅದು.
ತಗೊಂಡ್
ಏನ್ ನಮ್ಮ
ರಾಜು ಬಾಬು ಪವಾರ್.
ಮತ್ ಪಾಲಿಸ್ ಹೋಗುದೇ ಅದು ನೀರ್ ಹತ್ತದ.
ಲಾಸ್ಟ್ 10.5 ಸರ್.
ಏನ್ ಮಾಡ್ತತನ.
ಒಂದು ಸಣ್ಣ ಕ್ಯಾರಿ ಬ್ಯಾಗ್ ತರಿ ನಾನು.
ಗಾದ್ಲೈತೆ.
ಶಾಪಿಂಗ್ನ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಬಿಸಿಲಂತೂ ತುಂಬಾ ಜಾಸ್ತಿ ಇತ್ತು ಈ ಒಂದು ಟೈಮಲ್ಲಿ. ಸೊ ಹಾಗಾಗಿ ನಾವು ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ವಿ. ನಮ್ಮೂರಲ್ಲಿ ಜಾತ್ರೆ ಇರೋದ್ರಿಂದ ಜಾತ್ರೆ ಕಡೆ ಇವಾಗಲೇ ಬಂದಿದೆ ನಮ್ಮೂರಿಗೆ. ಹಾಂ, ಇವತ್ತು ವರಮಹಾಲಕ್ಷ್ಮಿ ನಾಳೆ ಇರೋದ್ರಿಂದ ಇವತ್ತು ಶಾಪಿಂಗ್ ಅಂತ ಹೋಗಿದ್ದೇವಲ್ಲ. ಸೊ ಈ ಒಂದು ಸೀರೆನ ತಂದಿದ್ದೀವಿ. ಜಾಸ್ತಿ ಕಾಸ್ಟ್ಲಿ ಇದೆ ಅಂತ ತರಲಿಲ್ಲ ನಾವು ಸೀರೆನ. ಸೊ ನೆಕ್ಸ್ಟ್ ಟೈಮ್ ತರೋಣ ಅಂತ. ಸೊ ನೋಡಿ ಹೇಗಿದೆ ಸೀರೆ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಇದೇ ಸೀರೆನೇ ಎಷ್ಟು ಕಾಸ್ಟ್ಲಿ ಕೊಟ್ಟರು ಅವರು. ಹಾಗೆ ಇದೊಂದು ತುಂಬ ದಿನ ಆಗಿತ್ತು ಈ ಒಂದು ತಮ್ಗೆನ ತರಬೇಕಂತ ಅಂದ್ಕೊಂಡಿದ್ವಿ. ಸೊ ಈ ಸಲ ಈ ಒಂದು ತಮ್ಗೆನ ತಂದಿದ್ದೀವಿ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಕೂಡ.
ಹಾಗೆ ಮತ್ತೆ ಊರಾಗ ಹೋಗಕ್ಕೆ ಆಗೋದಿಲ್ಲ ಅಂತ ಹೇಳಿ ಹಾಗೆ ರಾಖಿ ಕೂಡ ತಂದಿದ್ದೆ ನಾನು. ಸೊ ಇವತ್ತು ಶಾಪಿಂಗ್ ಮಾಡಿ ಬರೋಷ್ಟ್ರಲ್ಲಂತೂ ತುಂಬಾ ಸುಸ್ತಾಗೋಯ್ತು. ಇನ್ನೂ ಸ್ವಲ್ಪ ಬೇರೆ ಬೇರೆ ಐಟಮ್ಸ್ನೆಲ್ಲ ತಂದಿದ್ದೀವಿ. ಸೊ ನಾಳೆ ಪೂಜೆ ಇದೆಯಲ್ಲ, ಸೊ ಪೂಜೆಯಲ್ಲಿ ಅದನ್ನೆಲ್ಲ ಯೂಸ್ ಮಾಡಿದ್ಮೇಲೆ ಅದರದ್ದೊಂದು ಶಾರ್ಟ್ ವಿಡಿಯೋ ಆಗಿರ್ಬೋದು ಅಥವಾ ಫುಲ್ ವಿಡಿಯೋನ ನಾನು ನಾಡಿದ್ದು ಅಪ್ಲೋಡ್ ಮಾಡ್ತೀನಿ. ಸೊ ಈ ಒಂದು ವಿಡಿಯೋ ನಾನು ಇವತ್ತು ಮಾಡಿರೋದ್ರಿಂದ ನಾಳೆ ಬರುತ್ತೆ. ನಾಳೆ ವರಮಹಾಲಕ್ಷ್ಮಿ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬದ ದಿನ ಈ ಒಂದು ವಿಡಿಯೋ ಬರುತ್ತೆ. ಸೊ ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.